ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, ಬೆಂಗಳೂರು ಇವರಿಂದ ವಿತರಣೆಯಾದ 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ಗಣಿತ ವಿಷಯದ 2 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಸೇರಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕಗಳ ಒಟ್ಟು 8 ಪ್ರಶ್ನೆಗಳಿರ್ತವೆ. 16 ಅಂಕಗಳನ್ನು ತಗೊಳ್ಬೋದು. 17ನೇ ಪ್ರಶ್ನೆಯಾಗಿರುತ್ತೆ ಇದು. ಮೊದಲನೇ ಪ್ರಶ್ನೆ, 4, 7, 10 ಡ್ಯಾಶ್ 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 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸೂತ್ರವನ್ನು ಬರೀಲೇಬೇಕು, ಸೂತ್ರಕ್ಕೆ ಅಂಕಗಳಿದೆ. ಹಾಗಾಗಿ ಯಾವ ಸೂತ್ರವನ್ನು ಬಳಸಬೇಕು? ನಮ್ಮ ಹತ್ರ 2 ಸೂತ್ರ ಇದೆ. ಸಮಾಂತರ ಶ್ರೇಣಿಯನ್ನು ಮೊತ್ತ ಕಂಡುಹಿಡಿಯುವ 2 ಸೂತ್ರಗಳಿವೆ. ಒಂದನೇದು ಶ್ರೇಣಿ ಕೊಟ್ಟಾಗ, ಈ ರೀತಿ ಕಾಮ ಹಾಕಿ ಕೊಟ್ಟಾಗ, ಇನ್ನೊಂದು ಮೊದಲನೇ ಪದ ಮತ್ತು ಕೊನೆಯ ಪದ ಗೊತ್ತಿದ್ದಾಗ ಮಾತ್ರ ಕಂಡುಹಿಡಿಬಹುದು. ಹಾಗಾಗಿ ಇದನ್ನು ಯಾವ ರೀತಿ ಬಿಡಿಸಬೇಕು ಅಂತ ನೋಡೋಣ. ಮೊದಲಿಗೆ ನಾವು ಆ ಶ್ರೇಣಿಯನ್ನು ಬರ್ಕೊಂಡು ಅದರಲ್ಲಿರುವ ಮೊದಲನೇ ಪದ, ಎರಡನೇ ಪದ, ಮೂರನೇ ಪದವನ್ನು A1, A2, A3 ಅಂತ ಬರಿತೀವಿ. ಹಾಗೆ 20 ಪದಗಳ ಮೊತ್ತ ಆದ್ದರಿಂದ S20 ಇದನ್ನು ನಾವು ಕಂಡುಹಿಡಿಬೇಕು. ಹಾಗಾಗಿ ನಾನೀಗ ಎ ಅನ್ನು ಬರ್ಕೋತಾ ಇದ್ದೀನಿ, ಡಿ ಕಂಡುಹಿಡ್ಕೋತಾ ಇದ್ದೀನಿ. ಡಿ ಅಂದರೆ A2 minus A1, 7ರಲ್ಲಿ 4 ಕಳೆದ್ರೆ 3. SN ಸೂತ್ರ ಹಾಕ್ತಾ ಇದ್ದೀನಿ. SN ಬರಬರ್ n ಭಾಗಿಸು 2, 2a plus n minus 1 into d. ಈಗ 20 ಪದಗಳ ಮೊತ್ತ ಏನಾಯಿತು? N 20 ಆಯಿತು, A 4, 20 minus 1, D 3, 8 plus 19 ಮೂರಲೆ 57, 57 plus 8 65. ನೋಡಿ, ಇಲ್ಲಿ ಒಂದು ನೆನ್ಪಿಟ್ಕೋಬೇಕು, ಇಲ್ಲಿ 19 ಹತ್ತಿರ ಇದೆ ಅಂದ್ಕೊಂಡು ನೀವು ಕೂಡಿಸ್ಕೊಂಡ್ರಿ ಅಂದರೆ ನಿಮ್ಮ ಉತ್ತರ ಇಲ್ಲಿ ತಪ್ಪಾಗುತ್ತೆ. ಹಾಗಾಗಿ ಮೊದಲು ಬಾಡ್ಮಾಸ್ ಪ್ರಕಾರ ಗುಣಾಕಾರವನ್ನು ಮುಗಿಸ್ಕೊಂಡೇ ಕೂಡಿಸ್ಕೋಬೇಕಾಗತ್ತೆ. ಹಾಗಾಗಿ ನಮ್ಮ ಉತ್ತರ 20 ಪದಗಳ ಮೊತ್ತ 650. ಮುಂದಿನ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಕ್ಯಾನ್ಸಲೇಷನ್ ಮೆಥಡ್ ಅಥವಾ ಎಲಿಮಿನೇಷನ್ ಮೆಥಡ್ ಅಂತ ಹೇಳ್ತೀವಿ. 2x plus y ಬರಬರ್ 8, x minus y ಬರಬರ್ 1. ಸೊ ಇದನ್ನು ಮೊದಲಿಗೆ ನಾವು ಒಂದನ್ನು ಕ್ಯಾನ್ಸಲ್ ಮಾಡಬೇಕು. ಸೊ ಯಾವ ರೀತಿ ಕ್ಯಾನ್ಸಲ್ ಮಾಡ್ಬೋದು ನೋಡಿ, ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ. ಸೊ ಹಾಗಾಗಿ ಡೈರೆಕ್ಟಾಗಿ ನಾವು ಏನೇ ಚೇಂಜಸ್ ಮಾಡ್ಕೊಳ್ದೇನೆ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ಕೋಬೋದು. ಯಾಕಂದರೆ ಪ್ಲಸ್ ಮೈನಸ್ ಇರುವ ಸಮನಾದ ಚರಾಕ್ಷರಗಳಿವೆ, ಹಾಗಾಗಿ ವೈ ವೈ ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಏನಾಯ್ತು ಇಲ್ಲಿ? 2x X ಕೂಡಿಸ್ರೆ 3x ಆಯಿತು, 8 1 ಕೂಡಿಸ್ರೆ 9 ಆಯಿತು. ಸೊ ಎಕ್ಸ್ ಈಕ್ವಲ್ ಟು ಗುಣಾಕಾರ ಆಗ್ತಾಯಿದೆ, ಆ ಕಡೆ ತೊಗೊಂಡ್ರೆ ಭಾಗಾಕಾರ ಆಯಿತು. 9 ಭಾಗಿಸು 3, 3 ಉತ್ತರ ಬರ್ತಾ ಇದೆ. ಹಾಗಾಗಿ ಬಂದಂತಹ ಎಕ್ಸ್ ಬೆಲೆಯನ್ನು ನಾವು ಇವೆರಡರಲ್ಲಿ ಯಾವ್ದು ಸುಲಭನೋ ಆ ಒಂದು ಸಮೀಕರಣಕ್ಕೆ ಹಾಕೋಣ. ಎಕ್ಸ್ ಮೈನಸ್ ವೈ ಬರಬರ್ 1ಕ್ಕೆ ಹಾಕ್ತಾ ಇದ್ದೀನಿ ನಾನು. ಸೊ ನಮಗೆ ವೈ ಬರಬರ್ 2 ಉತ್ತರ ಬರ್ತಾ ಇದೆ. ಸೊ ಇಲ್ಲಿ ಬಂದಂಥ ಉತ್ತರವನ್ನು ಫೈನಲ್ ಆಗಿ ನಾವೇನು ಮಾಡೋಣ, ಚೆಕ್ ಮಾಡೋಣ. ನೋಡಿ, ಎಕ್ಸ್ 3 ವೈ 2, 3ರಲ್ಲಿ 2 ಕಳೆದ್ರೆ 1. ಸೊ ನಮ್ಮ ಉತ್ತರ ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ 26, ಅವುಗಳಲ್ಲಿ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ 3ರಷ್ಟಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಎರಡು ಧನ ಪೂರ್ಣಾಂಕಗಳು, ಪೂರ್ಣಾಂಕಗಳು ಅಂದರೆ ಏನು ಮೊದಲು ಗೊತ್ತಾಗಬೇಕು ನಮಗೆ. ಸ್ವಾಭಾವಿಕ ಸಂಖ್ಯೆಗಳು ಅಂದರೂ ಖಾಲಿ ಸ್ವಾಭಾವಿಕ ಸಂಖ್ಯೆಗಳು, ಆದರೆ ಪೂರ್ಣಾಂಕಗಳು ಅಂದರೆ ಪ್ಲಸ್ ಮತ್ತು ಮೈನಸ್ ಎರಡು ಚಿಹ್ನೆಯನ್ನು ಹೊಂದಿರ್ತವೆ 0 ಜೊತೆಗೆ. ಹಾಗಾಗಿ ಇದರಲ್ಲಿ ಧನ ಪೂರ್ಣಾಂಕಗಳು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ಲಸ್ ಚಿಹ್ನೆಯುಳ್ಳ ಪೂರ್ಣಾಂಕಗಳನ್ನು ಮಾತ್ರ ತಗೊಳ್ಬೇಕು. ಹಾಗಾದರೆ ಪ್ಲಸ್ ಚಿಹ್ನೆಯುಳ್ಳ ಪೂರ್ಣಾಂಕಗಳಂದರೆ ಯಾವ್ಯಾವುದು? 1, 2, 3, 4, 5 dash dash dash. ಹಾಗಾಗಿ ಇಲ್ಲಿ ನಿಮಗೆ ಪೂರ್ಣಾಂಕಗಳು ಅಂದ್ರೆ ಗೊತ್ತಿದ್ರೆ ಮಾತ್ರ ಈ ಒಂದು ಸಮಸ್ಯೆಯನ್ನು ಬಿಡಲಿಕ್ಕೆ ಆಗುತ್ತೆ. ಹಾಗಾದರೆ ಒಂದು ಪೂರ್ಣಾಂಕ ಎರಡು ಪೂರ್ಣಾಂಕಗಳ ವ್ಯತ್ಯಾಸ 26 ಅಂತ ಹೇಳ್ತಾ ಇದ್ದಾರೆ. ಅವುಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ 3ರಷ್ಟಿದ್ದರೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಎರಡು ಪೂರ್ಣಾಂಕಗಳನ್ನು ನಾನು ಎಕ್ಸ್, ಒಂದು ಎಕ್ಸ್ ಒಂದು ವಾಯ್ ಅಂತ ತಗೋತಾ ಇದ್ದೀನಿ. ಕಳೆದ್ರೆ 26 ಬರ್ತಾ ಇದೆ. ಹಾಗಾದರೆ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆ 3ರಷ್ಟಿದೆ ಅಂತ ಹೇಳ್ತಾರೆ. ಹಾಗಾದರೆ ಒಂದು ಧನ ಪೂರ್ಣಾಂಕ ಇನ್ನೊಂದು ಧನಾಂಕ ಪೂರ್ಣಾಂಕದ 3ರಷ್ಟು, 3 ಪಟ್ಟು ಅಂದರೆ ಗುಣಾಕಾರ ಮಾಡ್ಕೋಬೇಕು ಅಂತ ಅರ್ಥ. 3 ಹೆಚ್ಚು ಅಂದರೆ ಕೂಡಿಸ್ಕೋಬೇಕಂತ ಅರ್ಥ, 3 ಕಡಿಮೆ ಅಂದರೆ ಮೈನಸ್ ಮಾಡ್ಕೋಬೇಕು ಅಂತ ಅರ್ಥ, ಇಷ್ಟೇ. ಹಾಗಾಗಿ ನಾನು ಈಗೇನು ಮಾಡ್ತೀನಿ, ಸಮೀಕರಣ 1ರಲ್ಲಿ ಸಮೀಕರಣ 2ನ್ನು ಸಬ್ಸ್ಟಿಟ್ಯೂಟ್ ಮಾಡ್ತೀನಿ, ಅಂದರೆ ಆದೇಶ ಮಾಡ್ತೀನಿ. ಅವಾಗ ಏನಾಯಿತು ನೋಡಿ, ಎಕ್ಸ್ ಎಲ್ಲಿದೆಯೋ ಅಲ್ಲಿ 3 ವಾಯನ್ನು ಹಾಕೊಂಡೆ, 3 ವಾಯಲ್ಲಿ ವಾಯ್ ಹೋಯಿತು, 26 ಬಂತು, 2 ವಾಯ್ ಬರೋಬರ್ 26, ವಾಯ್ ಬರೋಬರ್ 13. ಈಗ ಏನಿಲ್ಲ, ಬಂದಂಥ ವಾಯ್ ಬೆಲೆಯನ್ನು ಮೊದಲನೇ ಸಮೀಕರಣದಲ್ಲಿ ಅಥವಾ ಎರಡನೇ ಸಮೀಕರಣದಲ್ಲಿ ಹಾಕಿಬಿಟ್ರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದು. ನೋಡಿ, 39 ಮತ್ತು 13. ನೋಡಿ, 39 13ರ ವ್ಯತ್ಯಾಸ 26 ಬರ್ತಾ ಇದೆ. ನಮ್ಮ ಉತ್ತರ ಸರಿ ಇದೆ. ಮತ್ತು ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ 3ರಷ್ಟಿದೆ. ನೋಡಿ, 13 ಮೂರಲೆ 39. ಹಾಗಾಗಿ ನಮ್ಮ ಉತ್ತರ ಸರಿಯಾಗಿದೆ. ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸೈನ್ ಸಿ ಅಂದರೆ ಸಿ ಅಂತ ಇದೆ, ಕೋನ ಸಿ ಅನ್ನು ಆಧಾರವಾಗಿಟ್ಕೊಂಡು ನೀವು ಅಭಿಮುಖ, ಪಾರ್ಶ್ವ ಮತ್ತು ವಿಕರ್ಣವನ್ನು ಗುರುತು ಮಾಡ್ಕೋಬೇಕು. ಆಪೋಸಿಟ್, ಅಡ್ಜಸೆಂಟ್ ಮತ್ತು ಹೈಪೋಟೆನ್ಯೂಸ್. ಹಾಗೆ ಕಾಸ್ ಎ ಅಂದರೆ ಎ ಅನ್ನು ಟೀಟಾ ಆಗಿರಿಸ್ಕೊಂಡು ಅಭಿಮುಖ, ಆಪೋಸಿಟ್, ಹೈಪೋಟೆನ್ಯೂಸ್, ಅಡ್ಜಸೆಂಟ್ ಈ ರೀತಿ ಮಾಡಿಕೊಂಡ್ರೆ ಲೆಕ್ಕವನ್ನು ಬಿಡಿಸಲಿಕ್ಕೆ ಸುಲಭ ಆಗ್ತದೆ. ನೋಡಿ, ನಾನು ಮೊದಲಿಗೆ ಸಿ ಅನ್ನು ಟೀಟಾ ಆಗಿರಿಸ್ಕೊಂಡು ಸೈನ್ ಸಿ ಕಂಡುಹಿಡ್ಕೊಂಡಿದ್ದೀನಿ. ಹಾಗೆ ಎ ಅನ್ನು ಟೀಟಾ ಆಗಿರಿಸ್ಕೊಂಡು ನೋಡಿ, opposite adjacent hypotenuse theta cos A ಕಂಡುಹಿಡ್ಕೊಂಡೆ. ಹಾಗಾಗಿ ಅವ್ರು ಹೇಳಿದ್ದೇನು ಸೈನ್ ಸಿ ಮತ್ತು ಕಾಸ್ ಎ. ಕಾಸ್ ಎ ಅಂದರೆ ಪಾವಿ, ಸೈನ್ ಸಿ ಅಂದರೆ ಅವಿ, ಅಭಿಮುಖ ಭಾಗಿಸು ವಿಕರ್ಣ. ಸೊ ಇಲ್ಲಿ ಉತ್ತರ ಬಂತು, ಎರಡು ಸಮನಾದ ಉತ್ತರ ಬರ್ತಾ ಇದೆ. ನೇರವಾದ ಪ್ರಶ್ನೆ, ಖಚಿತ ಘಟನೆಯ ಸಂಭವನೀಯತೆ 1 ಆಗಿರುತ್ತೆ, ಅಸಂಭವ ಘಟನೆಯ ಸಂಭವನೀಯತೆ 0 ಆಗಿರುತ್ತೆ. 21ನೇ ಪ್ರಶ್ನೆ, 5, 6 ಮತ್ತು 1, 3 ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಹಾಗಾಗಿ ದೂರ ಸೂತ್ರವನ್ನು ಬರ್ಕೊಳ್ಳೇಬೇಕು. ಹಾಗಾಗಿ ಎಷ್ಟೋ ವಿದ್ಯಾರ್ಥಿಗಳು ಇಲ್ಲಿ ಒಂದು ತಪ್ಪನ್ನು ಮಾಡ್ತಾರೆ, x1 x2 y1 y2 ಅಂತ ತಗೋತಾರೆ. ತಪ್ಪು. ನಿಜವಾಗಿಯೂ ಇದು XY ಬಿಂದು, ಇದು XY ಬಿಂದುನೇ. ಆದರೆ ಮೊದಲನೇ ಬಿಂದುವನ್ನು x1 y1 ಅಂತ ತಗೋತೀವಿ, ಎರಡನೇ ಬಿಂದುವನ್ನು x2 y2 ಅಂತ ತಗೊಂಡಿದ್ವಿ. ನೋಡಿ, ಮೊದಲಿಗೆ ಆ ಬಿಂದುಗಳನ್ನು ಗುರುತು ಮಾಡ್ಕೋಬೇಕು, ಆಮೇಲೆ ದೂರ ಸೂತ್ರ ಬರೀಬೇಕು. ಡಿ ಬರಬ್ಬರ್ ವರ್ಗಮೂಲ x2 minus x1 whole square plus y2 minus y1 whole square. ಬೆಲೆಯನ್ನು ಹಾಕಿಬಿಟ್ಟು ಕಳೆದಾಗ ನಮಗೆ ವರ್ಗಮೂಲ 25 ಬಂತು. 25ರ ವರ್ಗಮೂಲ 5 ಮಾನಗಳು. 22ನೇ ಪ್ರಶ್ನೆ, ಒಂದು ನಾಣ್ಯವನ್ನು 2 ಬಾರಿ ಚಿಮ್ಮಲಾಗಿದೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ನಾಣ್ಯವನ್ನು 2 ಬಾರಿ ಒಂದೇ ಕೈಯಲ್ಲಿ ಒಂದಾದ್ಮೇಲೆ ಒಂದು ಚಿಮ್ಮಿದ್ರೂ ಅಷ್ಟೇ ಸೇಮ್, ಹಾಗೆಯೇ ಒಂದು ಎಡಗೈಯಲ್ಲಿ ಇನ್ನೊಂದು ಬಲಗೈಯಲ್ಲಿ ಇಟ್ಕೊಂಡು ಚಿಮ್ಮಿದ್ರೂ ಸೇಮ್ ಫಲಿತಾಂಶವನ್ನು ಪಡೆಯಬಹುದು. ಹಾಗಾಗಿ ಯಾವ್ಯಾವ ಫಲಿತಾಂಶವನ್ನು ಪಡಿತೀವಿ? ಹೆಡ್ ಹೆಡ್, ಶಿರ ಶಿರ, ಟೇಲ್ ಟೇಲ್, ಪುಚ್ಚ ಪುಚ್ಚ, TH ಪುಚ್ಚ ಶಿರ ಮತ್ತು ಶಿರ ಪುಚ್ಚ, ಈ ರೀತಿ 4 ಫಲಿತಾಂಶಗಳನ್ನು ಪಡಿತೀವಿ. ಹಾಗಾಗಿ ಎನ್ ಆಫ್ ಎಸ್ ಅಂದರೆ ನಂಬರ್ ಆಫ್ ಇದು ಫಲಿತಾಂಶ ಗಣಗಳು ಏನಾಯಿತು, ಸೊಲ್ಯೂಷನ್ಸ್ 4 ಆಯಿತು. ಹಾಗಾಗಿ ಕನಿಷ್ಠ ಒಂದು ಶಿರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಡಿಮೆ ಅಂದರೆ ಒಂದು ಶಿರ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನು ಅಂದರೆ ಒಂದೇ ಶಿರ ಇರಬೇಕು ಅಂತಲ್ಲ, ಕನಿಷ್ಠ ನಿರ್ದಿಷ್ಟವಾಗಿ ಒಂದು ಶಿರ ಇರಬೇಕು ಅಂದರೆ ಒಂದು ಇರೋದನ್ನು ಆರಿಸ್ಕೋಬೇಕು. ಇಲ್ಲ ಕನಿಷ್ಠ ಒಂದು ಶಿರ ಆದ್ದರಿಂದ ಕಡಿಮೆ ಅಂದರೆ ಒಂದು ಶಿರ ಇರಬೇಕು, ಹೆಚ್ಚಂದ್ರೂ ಇರ್ಬೋದು ಅಂತ ಅರ್ಥ. ಹಾಗಾಗಿ ನಾನು ಕಡಿಮೆ ಅಂದರೆ ಒಂದು ಶಿರ ಇರೋದನ್ನು ತೊಗೊಂಡಿದ್ದೀನಿ, ಹೆಚ್ಚಂದರೆ 2 ಶಿರ ಇರೋದನ್ನು ತೊಗೊಂಡಿದ್ದೀನಿ. ಇರೋದೇ 2 ಶಿರಗಳು ಹೆಚ್ಚಂದರೆ. ಹಾಗಾಗಿ ಒಟ್ಟು ಚಾನ್ಸಸ್ ಎಷ್ಟು? 3. ಹಾಗಾಗಿ ಸಂಭವನೀಯತೆ ಅಂದರೆ ಏನಾಯಿತು? ಎನ್ ಆಫ್ ಎ ಭಾಗಿಸು ಎನ್ ಆಫ್ ಎಸ್ 3/4 ಅಂಶ ಆಯಿತು. 23ನೇ ಪ್ರಶ್ನೆ, x² plus 3x plus 2 ಬರೋಬ್ಬರ 0 ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಪವರ್ತಿಸುವ ವಿಧಾನ ಅಂದರೆ ಮಧ್ಯಪದ ಒಡೆದು ಬಿಡಿಸ್ಬೇಕು. ಸೊ ಫಸ್ಟಿಗೆ ನೀವು ಏನು ಮಾಡಬೇಕು, ಆ ಕಡೆ ಈ ಕಡೆ ಇರುವುದನ್ನು ಗುಣಿಸ್ಕೋಬೇಕು. ಎಕ್ಸ್ ಸ್ಕ್ವೇರ್ ಗುಣಿಸು 2, 2 ಎಕ್ಸ್ ಸ್ಕ್ವೇರ್ ಆಯಿತು. ಈಗೇನಾಯಿತು, ಇದನ್ನು ಮಧ್ಯಪದ ಹೊಡಿಬೇಕು. ಸೊ ಮಧ್ಯಪದ ಯಾವುದು? 3x. ಈಗ ನಮ್ಮ ಕಂಡೀಷನ್ ಏನು? 2 ಉತ್ತರ ಬರಬೇಕು. ಹಾಗಾಗಿ 2ರ ಮಗ್ಗಿ ಯಾವುದು? 2 ಉತ್ತರ ಬರೋ ಮಗ್ಗಿ ಒಂದೆರಡಲೇ 2.
ಬಂತು. ಈಗ ಈ ಎರಡರಲ್ಲಿಯ ನಾನೀಗ ಕೂಡ್ಸ್ರೆ ಬರ್ತಾ ಇದೆಯೋ ಕಳೆದ್ರೆ ಬರ್ತಾ ಇದೆಯೋ ಚೆಕ್ ಮಾಡ್ತಾ ಇದ್ದೀನಿ. ಕೂಡ್ಸ್ರೆ ಬರ್ತಾ ಇದೆ. ನಾವು ಯಾವಾಗ ಕೂಡಿಸ್ತೀವಿ? ಚಿಹ್ನೆಗಳು ಸಮ ಇದ್ದಾಗ ಕೂಡಿಸ್ತೀವಿ. ಹಾಗಾಗಿ ಸಮ ಚಿಹ್ನೆ ಆಗಬೇಕು, ಉತ್ತರನೂ ಪ್ಲಸ್ ಬರಬೇಕು ಅಂದರೆ ಸಮ ಚಿಹ್ನೆ ಅಂದರೆ ಪ್ಲಸ್ ಹಾಕೋತಾ ಇದ್ದೀನಿ. ಹಾಗಾಗಿ ಪ್ಲಸ್ ಎಕ್ಸ್ ಪ್ಲಸ್ 2 ಎಕ್ಸ್ ಕೂಡಿಸಿದ್ರೆ 3 ಎಕ್ಸ್ ಬರ್ತದೆ. ಸೊ ನಮ್ಮ ಕಂಡೀಷನ್ಗೆ ತಕ್ಕಂತೆ ಇದು ರೆಡಿ ಇದೆ. ಹಾಗಾಗಿ 3 ಎಕ್ಸನ್ನು ಯಾವ ರೀತಿ ಬಿಡಿಸಿ ಬರಿಬೋದು? 1 ಎಕ್ಸ್ ಪ್ಲಸ್ 2 ಎಕ್ಸ್ ಅಂತ ಬರಿಬೋದು. ಈಗ ಇಲ್ಲಿ ನಾನು ಗುಂಪು ಮಾಡಿ ಅಪವರ್ತಿಸ್ತಾ ಇದ್ದೀನಿ. ಈ ಗುಂಪಿಂದ ಎಕ್ಸ್ ಹೊರಗಡೆ ತೆಗೆದೆ, ಎಕ್ಸ್ ಪ್ಲಸ್ 1 ಉಳ್ಕೊಂತು. ಈ ಗುಂಪಿಂದ 2 ಹೊರಗಡೆ ತೆಗೆದೆ, ಎಕ್ಸ್ ಪ್ಲಸ್ 1 ಉಳ್ಕೊಂತು. ಹಾಗಾಗಿ ಇವೆರಡು ಗುಂಪಿಂದ ಎಕ್ಸ್ ಪ್ಲಸ್ 1 ಹೊರಗಡೆ ಇದೆ, ಎಕ್ಸ್ ಪ್ಲಸ್ 2 ಹೊರಗಡೆ ಇದೆ. ಇಲ್ಲಿ ಇವೆರಡರ ಗುಣಲಬ್ಧ 0 ಆಗ್ತಾದೆ. ಹಾಗಾಗಿ ನನಗೆ ಗೊತ್ತಿಲ್ಲ, ಇದು 0 ಆಗ್ಬೋದು, ಇದು 0 ಆಗ್ಬೋದು. ಹಾಗಾಗಿ ಇದು 0 ಆಗ್ಬೋದು, ಇದು 0 ಆಗ್ಬೋದು ಅಂತ ಬರ್ಕೊಂಡಿದ್ದೀನಿ. ಎಕ್ಸ್ನ ಬೆಲೆ -1 ಮತ್ತು ಎಕ್ಸ್ನ ಬೆಲೆ -2. ಅಥವಾ ಪ್ರಶ್ನೆ ಒಂದು ಕೊಟ್ಟಿದ್ದಾರೆ 23ನೇ ಪ್ರಶ್ನೆಗೆ, 2 x square plus k x plus 3 ಬರೋಬ್ಬರ 0 ಈ ವರ್ಗ ಸಮೀಕರಣವು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. The solutions are real and equal, ಗೊತ್ತಾಯ್ತಾ? ಹಾಗಾಗಿ ಕಂಡೀಷನ್ ಏನು? ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಡೆಲ್ಟಾ ಬೆಲೆ, ಶೋಧಕದ ಬೆಲೆ ಏನಾಗಿರುತ್ತೆ? 0ಗೆ ಸಮನಾಗಿರುತ್ತದೆ. ಅದರ ಆಧಾರದ ಮೇಲೆ ನಾವೀಗ ಏನು ಮಾಡೋಣ? ಎ ಬಿ ಸಿಯನ್ನು ಕಂಡುಹಿಡ್ಕೊಳ್ಳೋಣ. ಎ ಜಾಗದಲ್ಲಿ 2 ಇದೆ, ಬಿ ಜಾಗದಲ್ಲಿ ಕೆ ಇದೆ, ಸಿ ಜಾಗದಲ್ಲಿ 3 ಇದೆ. ಹಾಗಾಗಿ ಕಂಡೀಷನ್ ಏನಿದೆ? ಸಮನಾದ ಮೂಲಗಳು ಅಂತ ಕೊಟ್ಟಿದ್ದಾರೆ. ಡೆಲ್ಟಾ ಬರಬ್ಬರ್ 0, ಬಿ ಸ್ಕ್ವೇರ್ ಮೈನಸ್ 4 ಎ ಸಿ ಬರಬ್ಬರ್ 0. ಆಯಾ ಜಾಗದಲ್ಲಿ ಬೆಲೆಗಳನ್ನು ಹಾಕೋತೀನಿ. ಕೆ ಸ್ಕ್ವೇರ್ ಬರಬರ್ 24 ಆಯಿತು, ಕೆ ಬರಬರ್ ಪ್ಲಸ್ ಆರ್ ಮೈನಸ್ 24 ಆಯಿತು. ಇದನ್ನು ಉತ್ತರ 2 ಬರ್ತಾ ಇದೆ. ಪ್ಲಸ್ 2 ವರ್ಗಮೂಲ 6 ಮೈನಸ್ 2 ವರ್ಗಮೂಲ 6. ಮುಂದಿನ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ. ನೋಡಿ, ಇಲ್ಲಿ ಡಿ ಇ ಸಮಾಂತರ ಬಿ ಸಿ ಅಂತ ಕೊಟ್ಟಿದ್ದಾರೆ. ಎ ಡಿ ಬರಬರ್ ಎಕ್ಸ್, ಬಿ ಡಿ ಬರಬರ್ ಎಕ್ಸ್ ಮೈನಸ್ 2, ಹಾಗೆ ಎ ಇ ಬರಬರ್ ಎಕ್ಸ್ ಪ್ಲಸ್ 2. ಸೊ ಮೊದಲು ಅರ್ಥ ಮಾಡ್ಕೊಳ್ಳಿ ಏನೇನು ಕೊಟ್ಟಿದ್ದಾರೆ ಅಂತ. ಸಿ ಬರಬರ್ ಎಕ್ಸ್ ಮೈನಸ್ 1. ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಎ ಡಿ ಹಾಗೂ ಎ ಡಿ ಅನುಪಾತ ಡಿ ಬಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಎ ಡಿ ಅನುಪಾತ ಡಿ ಬಿ. ಈಗ ಮೊದಲಿಗೆ ಎಕ್ಸ್ ಬೆಲೆ ಕಂಡುಹಿಡಿದ್ರೆ ಮಾತ್ರ A D by D B ಆಗೋಕ್ಕೆ ಸಾಧ್ಯ. ಆದರೆ ನಮಗೊಂದು ಬೆಲೆ ಗೊತ್ತಿದೆ, ಏನಂದರೆ ಡಿ ಯು ಬಿ ಸಿಗೆ ಸಮಾಂತರ ಇದ್ದರೆ ಥೇಲ್ಸ್ನ ಪ್ರಮೇಯದಂತೆ ನಾವು ಇದನ್ನು ತಗೋಬೇಕು ಅಂತ ಮೊದಲೇ ಫ್ಲ್ಯಾಶ್ ಆಗಬೇಕು ನಮ್ಮ ತಲೆಗೆ. ಹಾಗಾಗಿ ನಾನು ಡಿ ಇ ಸಮಾಂತರ ಬಿ ಸಿ ಬರೆದ್ಬಿಟ್ಟು ಅನುಪಾತ ಬರ್ಕೋತಾ ಇದ್ದೀನಿ. ಎ ಡಿ ಭಾಗಿಸು ಡಿ ಬಿ, ಎ ಇ ಭಾಗಿಸು ಇ ಸಿ ಬರ್ಕೊಂಡೆ. ಯಾಕೆ? ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ. ಹಾಗಾದ್ರೆ ಈಗ ಅದರ ಬೆಲೆಗಳನ್ನು ಹಾಕೋತಾ ಇದ್ದೀನಿ ನೋಡಿ. ಎಕ್ಸ್ ಭಾಗಿಸು ಎಕ್ಸ್ ಮೈನಸ್ 2, ಎಕ್ಸ್ ಪ್ಲಸ್ 2 ಭಾಗಿಸು ಎಕ್ಸ್ ಮೈನಸ್ 1. ಆ ಕಡೆ ಈ ಕಡೆ ತಗೊಂಡು ಹೋದಾಗ ನನಗೆ ಎಕ್ಸ್ ಬೆಲೆ ಬರ್ತಾ ಇದೆ 4. ಬಂದಂಥ ಎಕ್ಸ್ ಬೆಲೆಯನ್ನು ನೋಡಿ, ಅವರು A D by D B ಕಂಡುಹಿಡಿಯಿರಿ ಅಂತ ಹೇಳಿದಾರಲ್ವಾ, ಹಾಕ್ತಾ ಇದ್ದೀನಿ. ಅಲ್ಲಿ ಎಕ್ಸ್ನ ಬೆಲೆಯನ್ನು ಹಾಕದೆ 2 ಭಾಗಿಸು 1 ಬಂತು. ಅನುಪಾತ ರೂಪದಲ್ಲಿ ಬರೆದಾಗ ಮೇಲ್ಗಡೆ ಎ ಡಿ ಇಡಿ, ಪಕ್ಕದಲ್ಲಿ ಅನುಪಾತ ಹಾಕಿಡಿ. ಹಾಗೆ ಮೇಲ್ಗಡೆ 2, ಅನುಪಾತ ಹಾಕಿರೋದು 1.